ಭೂತ ಮಟ್ಟದಲ್ಲಿ ಪಕ್ಷದ ಸಂಘಟನೆ ಮತ್ತು ನಮ್ಮ ಐದು ಗ್ಯಾರಂಟಿಗಳ ಬಗ್ಗೆ ಮನೆ ಮನೆ ಪ್ರಚಾರ ಮಾಡೋ ಕಾರ್ಯಕ್ರಮಕ್ಕೆ ನಾವು ಇಲ್ಲಿ ಬಂದಿದ್ದೀವಿ ಪಕ್ಷದ ಸಂಘಟನೆ ಮಾಡಬೇಕಾದ್ರೆ ಮೊದಲನೇದಾಗಿ ನಿಮ್ಮ ಸಲಹೆಗಳನ್ನು ಪಡೆಯಲು ಬಂದಿದ್ದೀವಿ ಈಗ ಇಲ್ಲಿ ಇಬ್ಬರು ಮೂರು ಮಾತಾಡಿದ್ರು ಬಟ್ ಅವರು ಸಲಹೆ ಪಡಿಬೇಕು ಇನ್ನೂ ನೀವು ಯಾರಾದರೂ ಆಮೇಲೆ ಬೇಕಾದ ಸಲಹೆಗಳು ಕೊಟ್ಟರು ನಾವು ತಗೊಂತೀವಿ ನಿಮ್ಮ ಸಲಹೆಗಳನ್ನು ಪಡೆದೇ ನಾವು ಪಕ್ಷದ ಸಂಘಟನೆ ಮಾಡಬೇಕಾಗತ್ತೆ ಯಾಕಂದರೆ ಎಲ್ಲನೂ ಎಲ್ಲ ವಿಷಯನೂ ನಮಗೆ ಗೊತ್ತಿರಲ್ಲ ನಿಮ್ಮ ಹತ್ರನೂ ಎಲ್ಲ ವಿಷಯವೂ ಇರುತ್ತೆ ನಿಮ್ಮ ಕಡೆನೂ ಸಜೆಷನ್ ತಗೊಂಡು ಪಕ್ಷನ ಸಂಘಟನೆಗೋಸ್ಕರನೇ ಬಂದಿದ್ದೀವಿ ಇನ್ನೊಂದು ನಮ್ಮ ಅನ್ನು ಹೇಳಿದರು ಏನಕ್ಕೆ ನಾಮಿನೇಟಡ್ ಪೋಸ್ಟ್ ಬಗ್ಗೆ ಹೇಳಿದ್ರು ಅದೆಲ್ಲ ಎಲ್ಲ ಪಂಚಾಯತ್ ಮೂವತ್ತು ಪಂಚಾಯತ್ ಏನಿದೆಯೋ ಮೂವತ್ತು ಪಂಚಾಯತ್ಗೂ ಹಂಚಿಕೆ ಮಾಡೋ ಥರ ನಾವೆಲ್ಲ ಮುಖಂಡರು ಎಲ್ಲ ಮಾತಾಡಿ ಅದು ಮೂವತ್ತು ಪಂಚಾಯತ್ಗೂ ಎಲ್ಲ ಕಮ್ಯುನಿಟಿವರೆಗೂ ಎಲ್ಲ ಧರ್ಮದವರೆಗೂ ಸೇರಿಕೊಂಡು ಎಲ್ಲ ಕಮಿಟಿಗಳನ್ನು ಮಾಡ್ತೀವಿ ಆಮೇಲೆ ನೀವು ಭೂತ್ ಮಟ್ಟದಲ್ಲಿ ನೀವು ಭೂತ್ ಮಟ್ಟದಲ್ಲೂ ಈಗ ಅಲೆ ಕಮಿಟಿಗಳು ಇರ್ತವೆ ಇವಾಗ ಹೊಸದಾಗೂ ಸೇರ್ಕೊತವೆ ಎಲ್ಲ ಸೇರ್ಕೊಂಡು ಈಗಲಿಂದ ನೀವು ಹೊಸದಾಗಿ ಕಮಿಟಿಗಳು ಮಾಡ್ಕೋಬೇಕಾಗುತ್ತೆ ಹೊಸದಾಗಿ ಈಗ ಅಲೆ ಕಮಿಟಿಗಳ ಜೊತೆಗೆ ಹೊಸದಾಗಿ ಕಮಿಟಿಗಳು ಮಾಡಿಕೊಂಡು ಈಗ ಪಕ್ಷದ ಬಲ ಬಲಪಡಿಸೋಕ್ಕೆ ನೀವೇನೇನು ಬೇಕೋ ನೀವು ನಮ್ಮ ಸಲಹೆಗಳು ಇರ್ತವೆ ನಿಮ್ಮ ಸಲಹೆಗಳು ಇರ್ತವೆ ಎಲ್ಲ ಸೇರಿಕೊಂಡು ಕೂತ್ಕೊಂಡು ನಾವು ಪಕ್ಷದ ಸಂಘಟನೆ ಮಾಡ್ಕೋಬೇಕು ಇನ್ನೊಂದು ಈಗ ನಮಗೆ ಈಗ ಸರ್ಕಾರ ಇದೆ ಅನ್ನ ಹೇಳ್ದಂಗೆ ಮಂಜ ಅಣ್ಣ ಅವರ ಪೂರ್ತಿ ಸಪೋರ್ಟ್ ಇದೆ ಮಂಜನವ್ರ ಜೊತೆಗೆ ಅವ್ರದ್ದು ನಮ್ಮ ಜಿಲ್ಲಾ ಮಂತ್ರಿಗಳ ಸಪೋರ್ಟನ್ನು ಇದೆ ನಮ್ಮ ಮೂವತ್ತೆಂಟು ಇಲಾಖೆಗಳು ನಮ್ಮ ತಾಲೂಕಲ್ಲಿ ಏನು ಮೂವತ್ತೆಂಟು ಇಲಾಖೆಗಳಿದೆಯೋ ಆ ಇಲಾಖೆಗಳಲ್ಲಿ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ನ್ಯಾಯಿತವಾಗಿರಬೇಕು ನ್ಯಾಯತವಾಗಿರುವಂಥ ಸಮಸ್ಯೆಗಳು ನಿಮಗೆ ಏನಿದ್ರು ನೇರವಾಗಿ ನಮಗೆ ಫೋನ್ ಮಾಡ್ಬೋದು ನಮ್ಮ ಮುಖಂಡರಿಗೂ ಫೋನ್ ಮಾಡ್ಬೋದು ಅದು ನಿಮ್ಮ ಸಮಸ್ಯೆಗಳನ್ನು ನಾವು ನಮ್ಮ ಕೈಲಾದಷ್ಟು ನಿಮಗೆ ಅದನ್ನು ಪರಿಹರಿಸ್ಕೊಡ್ತೀವಿ ಅಂತೇಳ್ಬಿಟ್ಟು ಇನ್ನು ಪಕ್ಷಕ್ಕೆ ಸಂಘಟನೆಗೆ ನಾವು ಯಾವ ಥರ ಸಪೋರ್ಟ್ ಮಾಡಬೇಕು ಎಲ್ಲ ಸಪೋರ್ಟನ್ನು ನಿಮಗೆ ಮಾಡ್ತೇವೆ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತುಗಳು ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಒಂದು ಸುತ್ತ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ಬಲೋ ಭರತ್ ಮತಕ್ಕೆ ಕಾಂಗ್ರೆಸ್ ಪಾರ್ಟಿಗೆ ಕತ್ತೂರು ಮಂಜುನಾಥ್ಗೆ ಆದಿನಾನಕ್ಕೆ ಮಾನ್ಯರೇ Редактор субтитров А.Семкин